ನಿನ್ನೆ ಎಲ್ಲ ಮೀಟಿಂಗ್ ಆಗಿದೆ ಸರ್.
ಓಕೆ.
ರಾಷ್ಟ್ರೀಯ ಉಸ್ತುವಾರಿಗಳು ಬಂದಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಏನು ಚರ್ಚೆ ನಡೀತು? ಹಾಲಿ ಅಧ್ಯಕ್ಷ ಮುಂದುವರಿಸಬೇಕು ಅನ್ನೋದನ್ನ ಅಭಿಪ್ರಾಯ ಕೇಳಿದಂತ ಏನಾಯ್ತು ಸರ್?
ಇಲ್ಲ, karnataka ರಾಜ್ಯದ ರಾಜಕಾರಣದ ಪರಿಸ್ಥಿತಿಯನ್ನು ರಾಧಾಮೋಹನ್ ಅಗರ್ವಾಲ್ ಅವರು ಕೇಳಿದ್ರು.
ದಾಸ್.
ನಾವು ಸ್ಪಷ್ಟವಾಗಿ ಹೇಳಿದ್ವು, ಈ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಸಂಪೂರ್ಣ ಆಗ್ತಾಯಿದೆ, 1 ರೂಪಾಯಿ ಹಣವೂ ಇಲ್ಲ, ಯಾವ MLAಗೂ ಕೂಡ 1 ರೂಪಾಯಿ ಹಣ ಕೊಟ್ಟಿಲ್ಲ. ನಾನು ಕೂಡ ನನ್ನ ಕ್ಷೇತ್ರದಲ್ಲಿ CM ಬಂದಾಗ ಕಪ್ಪೋಟ ಪ್ರದರ್ಶನ ಮಾಡ್ತೀನಿ ಅಂತ ಹೇಳಿದೆ. ಭಾಗ್ಯಗಳಲ್ಲಿ ಅದು ತೇಲ್ತಾ ಇದೆ, ಅಭಿವೃದ್ಧಿ ಕುಂಠಿತ ಆಗಿದೆ, ಇನ್ನೊಂದು ಭ್ರಷ್ಟಾಚಾರ ತಾಂಡವಾಡ್ತಿದೆ. ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ದಿನ ಬೆಳಗ್ಗೆ ಆದರೆ ಒಂದು ಹಗರಣಗಳು ಈ ಸರ್ಕಾರದಲ್ಲಿ ಬರ್ತಾ ಇದೆ. 1 ರೂಪಾಯಿ ಅನುದಾನನೂ ಇಲ್ಲಿವರೆಗೂ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರು 3ನೇ ಬಡ್ಜೆಟ್ ಮಂಡಿಸ್ತಾವ್ರೆ, ಒಂದು ಸಪ್ಲಿಮೆಂಟ್ರಿ ಮಂಡಿಸಿದ್ರು, ಹೋದ ವರ್ಷ ಒಂದು ಮಂಡಿಸಿದ್ರು, ಅದರಲ್ಲಿ 3 ಲಕ್ಷ ಮನೆ ಕಟ್ತೀನಿ ಅಂತ ಹೇಳಿದರು. ಅವ್ರ ಬಡ್ಜೆಟಲ್ಲಿ ಬಡವರಿಗೆ 3 ಲಕ್ಷ ಮನೆಯನ್ನು ಒಂದು ವರ್ಷದಲ್ಲಿ ನಾವು ಕಟ್ಕೊಡ್ತೇವೆ ಅಂತ ಬಡ್ಜೆಟ್ ಪುಸ್ತಕದಲ್ಲಿ ಘೋಷಣೆ ಮಾಡಿದರು. ಇಲ್ಲಿವರೆಗೂ ಬಡವನಿಗೆ ಒಂದು ಮನೆಯನ್ನು ಕೂಡ ಸಿದ್ದರಾಮಯ್ಯನವರು ಕಟ್ಸ್ಕೊಟ್ಟಿಲ್ಲ. ಅಂದರೆ ಅವರು ಯಾವ ಬಡ್ಜೆಟಲ್ಲಿ ಏನು ಹೇಳಿದ್ರೋ ಅದರ ಒಂದು ಕೂಡ ನಡ್ಕೊಂಡಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಅಸೆಂಬ್ಲಿಲೂ ಕೂಡ ಇದ್ರ ಬಗ್ಗೆ ನಾವು ಸ್ಪಷ್ಟವಾಗಿ ಮಾತಾಡಿದ್ದೇವೆ. ಅದನ್ನೇ ಹೇಳಿದ್ರು ನಾವು, ಈ ಸರ್ಕಾರ ತೊಲಗಬೇಕು, ನಾವೆಲ್ಲ ಒಗ್ಗಟ್ಟಾಗಿರಬೇಕು. ಒಂದು ಪೊಲಿಟಿಕಲ್ ಯಾವುದೇ ರಾಜಕೀಯ ಪಕ್ಷಕ್ಕೆ ಭಿನ್ನಮತ ಒಳ್ಳೆಯದಲ್ಲ, ಇನ್ಕ್ಲೂಡಿಂಗ್ ನಾನು ಸೇರಿ. ಅದರಿಂದ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಈ ಗೊಂದಲಗಳಿದೆ, ಇದಕ್ಕೆ ತೆರೆ ಎಳೀರಿ. ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಬರುತ್ತೆ. 2028ಕ್ಕೆ ಕಾಂಗ್ರೆಸ್ನ karnataka ದಿಂದ ಒದ್ದು ಓಡಿಸ್ಬೇಕು, ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಪಕ್ಷದಲ್ಲಿ ಹೇಳಿದ್ದೇನೆ ನಾನು. ರಾಜ್ಯದಲ್ಲಿ ಯಾರ್ಯಾರನ್ನ ಕರ್ಕೊಂಡು ಹೋಗಿದ್ರು ಮೋಸ ಮಾಡಿ ಚುನಾವಣೆ ಸಂದರ್ಭದಲ್ಲಿ JDSಇಂದ ಶಿವಲಿಂಗೇಗೌಡ ಇರ್ಬೋದು, ವಾಸು ಇರ್ಬೋದು, ಇನ್ನೂ ಸಾಕಷ್ಟು ಜನನ ಯಾರ್ಯಾರನ್ನ ಕರ್ಕೊಂಡೋದ್ರು ಅವ್ರಿಗೇನೂ ಮಾಡಿಲ್ಲ. ಕಾಂಗ್ರೆಸ್ಸು ಮೋಸಕ್ಕೆ ಮತ್ತೊಂದು ಹೆಸರೇ ಕಾಂಗ್ರೆಸ್. ಇವತ್ತು ಶ್ರೀನಿವಾಸ್ ಅವರು 5 ಬಾರಿ ಶಾಸಕರಾಗಿದ್ದಂಥವ್ರು, 1 ಬಾರಿ ಮಂತ್ರಿ ಆಗಿದ್ದಂಥವ್ರು, ಅವ್ರಿಗೆ ಆಮಿಷ ಒಡ್ಡಿ ನಿನ್ನ ಮಂತ್ರಿ ಮಾಡ್ತೀನಿ ಅಂತ ಕರ್ಕೊಂಡೋದ್ರು. ಆಮೇಲೆ ಅವ್ರನ್ನ ಕರ್ಕೊಂಡು ಹೋದ್ಮೇಲೆ ಫಸ್ಟ್ ಹೊಡೆತ ಕೊಟ್ಟಿದ್ದವ್ರಿಗೆ ಎಕ್ಸ್ಪ್ರೆಸ್ ಕ್ಯಾನಲ್, ಇವತ್ತು ಲಿಂಕ್ ಕ್ಯಾನಲ್ ಏನು ಮಾಡ್ತಾಯಿದ್ದಾರೆ, ವಾಸುವನ್ನು ರಾಜಕೀಯವಾಗಿ ಮುಗಿಸುವಂಥ ಷಡ್ಯಂತ್ರ. ಅಂದರೆ ಅಲ್ಲಿ ಕುಣಗಲ್ನಲ್ಲಿ ರಂಗನಾಥ್ಗೆ ಅನುಕೂಲ ಮಾಡಿ ವಾಸುನ ತೆಗೆಯುವಂಥ ಕೆಲಸ. ಈತ JDSಲ್ಲಿ ಇದ್ದಿದ್ದರೆ ಯಾವುದೇ ಕಾರಣಕ್ಕೆ ಆ ಲಿಂಕ್ ಕ್ಯಾನಲ್ ಆಗಕ್ಕೆ ಬಿಡ್ತಿರ್ಲಿಲ್ಲ. ಅಂದರೆ ಕುಮಾರಸ್ವಾಮಿಯವರು ನಿಂತ್ಕೊಳ್ಳೋರು ವಾಸು ಅವ್ರ ಜೊತೆ ಇಡೀ ಜಿಲ್ಲೆ ನಿಂತಿರಬೇಕಾದ್ರೆ ಅವ್ರನ್ನ ಇವತ್ತು ಐಸೋಲೇಟ್ ಮಾಡಿ ಫಸ್ಟ್ ಅವ್ರಿಗೊಂದು ಹೊಡೆತ ಕೊಟ್ಟರು. ಇವತ್ತು ಬೆಮೆಲ್ ಇದು ಬಮೂಲ್ ನಮ್ಮ ತುಮಕೂರು ಹಾಲು ಒಕ್ಕೂಟದ ಚುನಾವಣೆ ನಡೀತು.
ವಾಸು ಜೊತೆ ಇದ್ದಂಥವ್ರು ಈಗಿರೋ ವೆಂಕಟೇಶ್ ಅಂತ ಯಾರು ನಾವು ಕರ್ಕೊಂಡು ಹೋಗೋರು, ಇಬ್ಬರು ಪಾರ್ಟ್ನರ್ಗಳು, ಇಬ್ಬರು ವಾಕಿಂಗ್ ಮಾಡೋದು, ರಾತ್ರಿ ಪಾರ್ಟಿ ಮಾಡೋದು, ಎಲ್ಲರೂ ಭಾಳ ಅನ್ಯೋನ್ಯವಾಗಿದ್ದಂಥವ್ರು. ಅವನ ಜೊತೇಲಿ ಇರೋರ್ನೇ, ಆತನ ಜೊತೇಲಿ ಇದ್ದವ್ರನ್ನೇ ಹೊಡೆದ್ಬಿಟ್ಟು ಆತನ ನಾಮಿನೇಷನ್ ಮಾಡಿ ಅಧ್ಯಕ್ಷರು ಮಾಡೋದು ಏನಿತ್ತು ಅಂದರೆ ಕಾಂಗ್ರೆಸ್ಸು ಮೋಸಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ ಪಾರ್ಟಿ. ಅದರಿಂದ ವಾಸುಗೆ ನಾವು ಮುಂಚೆನೇ ಹೇಳಿದ್ದು, ನಿನಗೆ ಪಂಗನಾಮ ಹಾಕ್ತಾರೆ, ಮಂಗನ ಮಾಡ್ತಾರೆ ಅಂತ. ಪಂಗನಾಮನೂ ಹಾಕಿದ್ರೆ ಮತ್ತೆ ಇದರಿಂದ ಸ್ಟಾರ್ಟ್ ಆಗುತ್ತೆ ಡಿಸಿಡೆಂಟ್ ಆ್ಯಕ್ಟಿವಿಟೀಸ್ ಅಂತ ವಿಷಯ ಇದು. ನಾನು ಆಂತರಿಕವಾಗಿ ಪಕ್ಷ ಏನು ನಿರ್ಧಾರ ತಗೊಳುತ್ತೋ ಅದನ್ನು ನಾನು ನಿಂತ್ಕೊಳ್ತೇನೆ, ಪಕ್ಷದ ಪರ ನಿಂತ್ಕೊಳ್ತೇನೆ ಹೊರತು ನಾನು ಯಾವ ವ್ಯಕ್ತಿಯ ಪರ ನಿಂತ್ಕೊಳ್ಳಲ್ಲ.
ಚುನಾವಣೆ ಆದರೆ ಬೆಸ್ಟಾ ಹೇಗೆ ಸರ್?
ಪಾರ್ಟಿ ಹೈಕಮಾಂಡ್ ಬಿಟ್ಟಂಥದ್ದು, ಏನು ಹೈಕಮಾಂಡ್ ನಿರ್ಧಾರ ತಗೊಳ್ಳೋದಕ್ಕೆ ಅದಕ್ಕೆಲ್ಲ ನಾವು ಬದ್ಧರಾಗಿರ್ತೇವೆ.
ಇಲ್ಲ, ನಿಮ್ಮ ಮಾಜಿ ಹಾಲಿ ಶಾಸಕರ ಅಭಿಪ್ರಾಯದ ಮೇಲೆ ಅವರು ತೀರ್ಮಾನ.
ಅಲ್ಲ, ಮಾಜಿ ಹಾಲಿ ಅಭಿಪ್ರಾಯ ಅಲ್ಲ, ಒಂದು ನ್ಯಾಷನಲ್ ಪಾರ್ಟಿ ಆದರೆ ಅಮಿತ್ ಶಾ, ಮೋದಿಯವರು ಮತ್ತು ನಡ್ಡಾ ಸಾಹೇಬರು ಇದ್ದಾರೆ. ಅವ್ರು ಏನು ನಿರ್ಧಾರ ತಗೊಳ್ತಾರೋ ಅದಕ್ಕೆಲ್ಲರೂ ಕೂಡ ತಲೆಬಾಗಿ ಅದನ್ನು ಸ್ವೀಕಾರ ಮಾಡ್ತೀವಿ.
ಸುರೇಶ್ ಗೌಡರು ವ್ಯಕ್ತಿಗತವಾಗಿ ಹೇಳೋದಾದರೆ?
ನಾನು ಯಾವ ವ್ಯಕ್ತಿಗತನೂ ಇಲ್ಲ, ಏನಿಲ್ಲ. Party supreme for me is a mother party. ಇಲ್ಲಿವರೆಗೂ ನಾನು 5 MLA ಚುನಾವಣೆ ನಿಂತಿದ್ದೀನಿ, 3 ಗೆದ್ದಿದ್ದೀನಿ, 2 ಬಾರಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ, 2 ಬಾರಿ ಸ್ಟೇಟ್ BJP secretary ಆಗಿದ್ದೀನಿ. ಪಕ್ಷ ಏನು ಹೇಳುತ್ತೋ ಅದಕ್ಕೆ ನಾನು
ಅಲ್ಲ,
ಸರ್,
ಬದ್ಧನಾಗಿರ್ತೀನಿ.
ವಿಜಯೇಂದ್ರ
ರಾಜ್ಯಾಧ್ಯಕ್ಷರಿಗೆ ಏನಾದರೂ ನೀವು ಆಸ್ಪಿರೆಂಟ್ ಆಗ್ತೀರಾ ಸರ್?
ಇಲ್ಲಪ್ಪ, ನನ್ನ ಪಾರ್ಟಿ
ಸರ್, ವಿಜಯೇಂದ್ರ ಇನ್ನೂ ಪ್ರೊಬೇಷನರಿ ಪೀರಿಯಡಲ್ಲಿ ಇದ್ದಾರೆ ಅಂತ ನಿಮ್ಮವ್ರು ಕೆಲವರು ಹೇಳ್ತಾರೆ. ಇನ್ನೂ ಅವಕಾಶ ಬೇಕು ಅವ್ರಿಗೆ ಅಂತ.
ಪಕ್ಷ ನಿರ್ಧಾರ ಮಾಡುತ್ತೆ. ಪಕ್ಷ ಏನದೇನು, ಪಕ್ಷ ರಾಷ್ಟ್ರೀಯ ಪಕ್ಷಗಳು ಯಾವಾಗಲೂ ಕೂಡ ಅವು ಬಹಳ ಆಲೋಚನೆ ಮಾಡಿ ಒಬ್ಬ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ. ಯಾರನ್ನೇ ಅಧ್ಯಕ್ಷರು ಮಾಡಲಿ, ವಿಜಯೇಂದ್ರನ ಕಂಟಿನ್ಯೂ ಮಾಡಲಿ, ಇಲ್ಲ ಯತ್ನಾಳ್ನೇ ಮಾಡಲಿ, ನಮ್ಮದೇನು ತಕರಾರಿಲ್ಲ. ಪಾರ್ಟಿ ಅದು ಹೈಕಮಾಂಡ್ ಬಿಟ್ಟಂಥ ವಿಷಯ. ಯಾರನ್ನು ಮಾಡೋರು ನಾವು ಕೆಲಸ ಮಾಡ್ತೀವಿ. ಆದರೆ ಭಿನ್ನಾಭಿಪ್ರಾಯಗಳು, ಈ ರೀತಿಯ ಒಂದು ಬೀದಿ ಜಗಳಗಳು ಯಾವುದೇ ಪಕ್ಷದಲ್ಲಿ ಆಗಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಕೂಡ.
ಸರ್, ಪದೇ ಪದೇ ಒಂದು ಮಾತು ಹೇಳ್ತೀರಿ, ಅಂದರೆ ಶ್ರೀನಿವಾಸ್.
ಜಾತಿ ಸಮೀಕ್ಷೆ ಮಾಡಿಸೋದು ಗಾಂಧೀಜಿ ಹೆಸರಲ್ಲಿ 100 ವರ್ಷ ಅಂತೇಳಿ, ಇವ್ರು ಯಾರು ಗಾಂಧೀಜಿ ವಂಶಸ್ಥರೇನ್ರಿ? ಗಾಂಧಿಗೂ ಇವ್ರಿಗೆ ಏನ್ರಿ ಸಂಬಂಧ? ಯಾರು ಇವ್ರೇನು ಕಾಂಗ್ರೆಸ್ ಪಾರ್ಟಿ ಏನೋ ಗಾಂಧಿನೇನು ಕೊಂಡ್ಕೊಂಬಿಟ್ಟಿದೆಯೇನ್ರಿ? ಗಾಂಧೀಜಿಯವರು ಈ ದೇಶಕ್ಕೆ ಐಡಿಯಾಲಜಿನ ಬಿಟ್ಟು ಹೋಗಿದ್ದಾರೆ. ಹೆಂಗೆ ಬದುಕಬೇಕು, ಹೆಂಗೆ ಹೋರಾಟ ಮಾಡಬೇಕು, ಹೆಂಗೆ ರಾಜಕಾರಣ ಮಾಡಬೇಕು, ಹೆಂಗೆ ಸಮಾಜದ ಒಂದು ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಹೇಳಿದ್ದಾರೆ. ಕಾಂಗ್ರೆಸ್ ಅವರು ಕಟ್ಟಕಡೆಯ ವ್ಯಕ್ತಿ ನ್ಯಾಯ ಕೊಡಿಸಿದ್ರೆ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ರೂಲ್ ಮಾಡಿದ್ರು ಈ ದೇಶವನ್ನು? 70 ವರ್ಷ ರೂಲ್ ಮಾಡಿದ್ರು. 70 ವರ್ಷದಲ್ಲಿ ಏನಿತ್ತು ಇಂಡಿಯಾ ದೇಶದ ಪರಿಸ್ಥಿತಿ? ಇವತ್ತೇನಿದೆ ಮೋದಿಯವರು 10 ವರ್ಷ ಬಂದಿದ್ದ ಪರಿಸ್ಥಿತಿ? ಇಡೀ ವಿಶ್ವಕ್ಕೆ 5ನೇ ಪ್ಲೇಸಲ್ಲಿ ನಾವು ಇದ್ದೇವೆ. ವಿಶ್ವದ ಭೂಪಟದಲ್ಲಿ ತೆಗೆದ್ರೆ ಇಂಡಿಯಾ ದೇಶ 5ನೇ ಸ್ಥಾನದಲ್ಲಿದೆ. ಇವರಿದ್ದಾಗ ಎಲ್ಲಿತ್ತು? 140ನೇ ಸ್ಥಾನದಲ್ಲಿತ್ತು. ಇಲ್ಲಿಗೆ ಬಂದು ಭಾಷಣ ಮಾಡಿದ್ದಾರೆ ದೊಡ್ಡ ದೊಡ್ಡದಾಗಿ. ಅಂದರೆ ಇದೆ ಅವ್ರಿಗೆ ಈ ಥರ ಆಗಬಾರ್ದಾಗಿತ್ತು. ಅವ್ರು ಅಪೇಕ್ಷೆ ಪಟ್ಟಿದ್ರು. ಅವ್ರೇನು ಕೇಳಿದ್ರು, ಒಂದು ಚಿಕ್ಕದನ್ನು ಒಂದು ಆಲ್ ಇಂಡಿಯಾರಿಗೆ ಕೇಳಿದರು ಅಧ್ಯಕ್ಷರನ್ನ. ಕಾಂಗ್ರೆಸ್ ಮೆಜಾರಿಟಿ ಇತ್ತು. ಎಲೆಕ್ಟೆಡ್ ಮೆಂಬರ್ಸ್ನ ಬಿಟ್ಟು ನಾಮಿನಿ ಮಾಡಿ ಅಧ್ಯಕ್ಷ ಮಾಡುವಂಥದ್ದು ಏನು ಪ್ರಮೇಯ ಕಾಂಗ್ರೆಸ್ಗೆ ಇರಲಿಲ್ಲ. ಅಂದರೆ ಇಲ್ಲಿ ಕಾಂಗ್ರೆಸ್ನವ್ರಿಗೆ ಒಕ್ಕಲಿಗ ಸಮಾಜನೂ ಬೇಡ, ಲಿಂಗಾಯತ ಸಮಾಜನೂ ಬೇಡ, ಹಿಂದುಳಿದ ಸಮಾಜನೂ ಬೇಡ. ಅಂದರೆ ಪೊಲಿಟಿಕಲ್ ಅಂತ ಒಂದು ರಾಜಕೀಯ ಪಕ್ಷ ಅಂತ ಹೇಳಿದ್ರೆ ಎಲ್ಲ ಜಾತಿಗಳ ಸಮೀಕರಣ ಮಾಡದೆ ಒಂದು ರಾಜಕೀಯ ಪಕ್ಷದ ಒಂದು ಜವಾಬ್ದಾರಿ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥದ್ದು. ಆ ಸಾಮಾಜಿಕ ನ್ಯಾಯ ಇಲ್ಲಿ ಜಿಲ್ಲೆ ಒಳಗಡೆ ಕಾಣಿಸ್ತಿಲ್ಲ. ಅದರಿಂದ ನಾನು ಹೇಳ್ತಿದ್ದೇನೆ, ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋರು ಎಲ್ಲ ಸಮಾಜಗಳನ್ನು ಜೊತೇಲಿ ಕರ್ಕೊಂಡು ಹೋದರೆ ಅವ್ರನ್ನ ನಾವು ಅಕ್ಸೆಪ್ಟ್ ಮಾಡಿದ್ವಿ. ಬರೀ ಸಜ್ಜನಿಕೆ ಮತ್ತು ಏನಂತ ಹೇಳ್ತಾರೆ, ಎಲ್ಲರನ್ನೂ ಮ್ಯಾನೇಜ್, ಅದು ಒಂದು ವರ್ಡ್ ಹೇಳ್ತಾರೆ ಅದಕ್ಕೆ ನನಗೆ, ಹಾಂ, ಅವರು ಎಲ್ಲ ಮ್ಯಾನೇಜ್ಮೆಂಟ್ ಮಾಡೋದು ಒಂದು ಭಾಗ ಆದರೆ ಸಜ್ಜನಿಕೆಯ ರಾಜಕಾರಣಿ ಅದರಲ್ಲೇನು ಎಲ್ಲರೂ ಇಡೀ ರಾಜ್ಯದಲ್ಲಿ ಅವ್ರನ್ನ ಹೇಳ್ತಾರೆ.
Balance ಮ್ಯಾನೇಜ್ಮೆಂಟ್,
ಆದರೆ ಬ್ಯಾಲೆನ್ಸ್ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ ಎಲ್ಲ ಜಾತಿಯವ್ರನ್ನು, ಸಮಾನತೆ, ಸಮತೋಲನ ಇರಬೇಕಲ್ಲ.
ಸಮತೋಲಿತವಾಗಿ.
ಅದರಿಂದ ಇದರಲ್ಲಿ ಫೇಲ್ಯೂರ್ ಆಗಿದೆ ಕಾಂಗ್ರೆಸ್ ಸರ್ಕಾರ. ಮುಂದೆ ಬರುವಂಥ ದಿನಗಳಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಎಲ್ಲ 10 ವಿಧಾನಸಭಾ ಕ್ಷೇತ್ರದಲ್ಲಿ, ಟೌನ್ ಒಂದು ಬಿಟ್ಟು 10 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ BJP ಮತ್ತು JDS ಅತ್ಯಂತ ಹೆಚ್ಚಿನ ಸ್ಥಾನವನ್ನು ಗೆಲ್ಲುತ್ತೆ. ಮತ್ತು ಇಲ್ಲಿಂದ ಕೌಂಟ್ ಡೌನ್ ಪ್ರಾರಂಭ ಆಗುತ್ತೆ ತುಮಕೂರು ಜಿಲ್ಲೆದು. ಈ ತುಮಲ್ ಎಲೆಕ್ಷನ್ ಆಯ್ತಲ್ಲ, ಇಲ್ಲಿಂದ ಕೌಂಟ್ ಡೌನ್ ಕಾಂಗ್ರೆಸ್ದು ಪ್ರಾರಂಭ ಆಗುತ್ತೆ. ಗೆಲ್ಲಲ್ಲ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್.
ಸರ್ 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 ಈಗ ನೀವೇನೋ ಇಷ್ಟೊಂದು ಆತ್ಮವಿಶ್ವಾಸದಿಂದ ಬೀಗ್ತಾ ಇದ್ರಿ ಜಿಲ್ಲೆನಲ್ಲಿ ನೆಕ್ಸ್ಟ್ ನಾವು ಎಷ್ಟು ಗೆಲ್ತೀವಿ ಅಂತ. ನಿಮ್ಮಲ್ಲೂ ಕೂಡ ಹಿರಿಯ ನಾಯಕರಿದ್ದಾರೆ ಮಾಧುಸ್ವಾಮಿ. ಅವರ ಅಭಿಪ್ರಾಯಗಳು, ಅವ್ರ ನಡೆ, ಅವರ ಪಕ್ಷದ ಜೊತೆ ನಡ್ಕೊಳ್ಳೋ ರೀತಿ ನೋಡಿದರೆ ಎಲ್ಲರೂ ಎಲ್ಲಿ ವಿಶ್ವಾಸದಲ್ಲಿಲ್ಲ ಇಲ್ಲೂ ಕೂಡ.
ನೀವು ಈ ಪ್ರಶ್ನೆ ದಯವಿಟ್ಟು ಮಾಧುಸ್ವಾಮಿ ಅವರು ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ. ನನ್ನ ಕೇಳಿದ್ರೆ ಮಾಧುಸ್ವಾಮಿಯವರ ಇದನ್ನು ಅವರು ಮಂತ್ರಿ ಆಗಿದ್ದಂಥವ್ರು ಮತ್ತು ಸೀನಿಯರ್ ರಾಜಕಾರಣಿ, ಅವ್ರನ್ನೇ ಕೇಳಬೇಕು ನೀವು.
ಈಗ ಆಲ್ರೆಡಿ ಕೇಳಿ
ನಮ್ಮನ್ನು ಕೇಳೋದು
ಇಲ್ಲ, ಅವರು ಆಲ್ರೆಡಿ ಏನು ಹೇಳಿದ್ದಾರೆ, ಜನ ತುಮಕೂರು ಜನ ಸೋಮಣ್ಣನ ಆಯ್ಕೆ ಮಾಡವ್ರೆ, ನನ್ನನ್ನು ದೂರ ಇಟ್ಟವ್ರೆ, ನಮ್ಮ ಅವಶ್ಯಕತೆ ಅವ್ರಿಗಿಲ್ಲ, ಹಂಗಾಗಿ ಯಾರಿಗೆ ಮಾನ್ಯತೆ ಕೊಡ್ತಾರೆ?
ನೋಡ್ರಿ. ಸೋಮಣ್ಣನ ಎಲೆಕ್ಟ್ ಮಾಡಿದ್ದು ಮತ್ತು ಎಲೆಕ್ಟ್ ಮಾಡಿದ್ದು ಪಬ್ಲಿಕ್ಕು, ತುಮಕೂರಿನ ಮತದಾರ ಬಂಧುಗಳು, JDS ಮತ್ತು ಸೋಮಣ್ಣವ್ರನ್ನ ಡಿಕ್ಲೇರ್ ಮಾಡಿದ್ದು ಕೇಂದ್ರ NDA ಮೈತ್ರಿಕೂಟದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದು ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಮತ್ತು ನಡ್ಡಾ ಸಾಹೇಬರು ಮತ್ತು ದೇವೇಗೌಡಾಜಿ ಮತ್ತು ಕುಮಾರಣ್ಣವರು, ಇವರಿಬ್ಬರು ನಿರ್ಧಾರ ಮಾಡಿ ಸೋಮಣ್ಣವ್ರನ್ನ ಇಲ್ಲಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು. ಓಟ್ ಹಾಕಿದವರು ಯಾರು? ಮತದಾರರು. ಅವ್ರನ್ನ ಬಿಟ್ಟೇನು ಮಾಡಲಿವಲ್ಲ, ಅವ್ರಿಗೆ ಮಂತ್ರಿ ಮಾಡಿತ್ತು, MLA ticket ಕೊಟ್ಟಿದ್ದು, ಮಂತ್ರಿ ಮಾಡಿತ್ತು, ಎಲ್ಲ ಮಾಡಿತ್ತು. ಪಕ್ಷ ನಿರ್ಧಾರ ಮಾಡ್ತು. NDA partner ಆದಾಗ ಸೋಮಣ್ಣ ಬಂದರೆ ಇಲ್ಲಿ ಉತ್ತಮ ಅಂತೇಳಿ ಪಾರ್ಟಿ ನಿರ್ಧಾರ ಮಾಡಿದೆ. ನಾವೇನು ಹೇಳಲಿವಲ್ಲ ಸೋಮಣ್ಣವ್ರಿಗೆ ಟಿಕೆಟ್ ಕೊಡಿ ಅಂತ, ಮಾಧುಸ್ವಾಮಿ ಕೊಡಬೇಡಿ ಅಂತೇನು ಹೇಳಿಲ್ವಲ್ಲ. It is decided by the party.
ಒಬ್ಬ senior Senior most ಮೈತ್ರಿ ಕೂಡ ನಾವು ಒಪ್ಕೊಂಡಿಲ್ಲ ಅವರು ಇನ್ನೂ.
ಅದು ನನಗೆ ಗೊತ್ತಿಲ್ಲ, ಅದು ಅವ್ರ ವೈಯಕ್ತಿಕ, ಅದು ನಾನು ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡಲ್ಲ. ಮಾಧುಸ್ವಾಮಿಯವ್ರು ಬಿಟ್ಟಂಥ ವಿಷಯ ಅದು, ಒಪ್ಕೊಳ್ಳೋದು ಬಿಡೋದು ಮಾಧುಸ್ವಾಮಿ ವೈಯಕ್ತಿಕ ವಿಷಯ ಅದು.
Thank you.
Okay. ರಾಜಕೀಯ ಪಕ್ಷ ಆಗಬೇಕು, ಹೈಕಮಾಂಡ್ ಆಗಬೇಕು ಅಲ್ಲ.
ಎಲ್ಲ ಹೇಳಿದ್ದಾರೆ ಸ್ವಾಮೀಜಿಗಳು. ಸ್ವಾಮೀಜಿಗಳು ಹೇಳಿದ್ದಾರೆ ಸರ್.
ಖರ್ಗೆ ಪ್ರಿಯಾಂಕಾ ಇವರು ಖರ್ಗೆ ಸಾಹೇಬ್ರು ಹಾಕಬೇಕು, ಸೋನಿಯಾ ಗಾಂಧಿ ಹಾಕಬೇಕು, ರಾಹುಲ್ ಗಾಂಧಿ ಹಾಕಬೇಕು. ಅವರೇ ಬಂದು ಮಾಡ್ಬಿಡ್ಬೋದಲ್ಲ ಭವಿಷ್ಯ ಹೇಳಿ ಸ್ವಾಮೀಜಿಗಳೇ ಅವ್ರನ್ನ ಸ್ವೇರಿಂಗ್ ಸೆರೆಮನಿನ.